ಏನಾಯ್ತು ಹೇಳ್ರಿ?
ಮ್ಯಾಮ್, ನನಗೆ ಖಾರ ಏನೋ ತಿನ್ನೋಕ್ಕಾಗ್ತಾ ಇಲ್ಲ, ಗಮ್ಸ್ ಎಲ್ಲ ಉರಿತಾ ಇದೆ, ನೀರು ಕುಡಿದ್ರೆ ಜುಮ್ ಅನಿಸ್ತಿದೆ.
ಹೌದಾ?
ಇನ್ಸ್ಟಾಗ್ರಾಮಲ್ಲಿ ಒಂದು ವಿಡಿಯೋ ನೋಡಿದೆ, ಅದರಲ್ಲಿ baking soda ಜೊತೆ ನಿಂಬೆಹಣ್ಣಿನ ರಸ ಮಿಕ್ಸ್ ಮಾಡಿಬಿಟ್ಟು ಹಲ್ಲು ಉಜ್ಜಿದ್ರೆ ಹಲ್ಲು ಬೆಳ್ಳಗಾಗುತ್ತೆ ಅಂತ ತೋರಿಸಿದ್ರು.
ಓಕೆ. ಮನೆಯಲ್ಲಿ ಅಡಿಗೆ ಮಾಡೋ ಐಟಮ್ಸ್ ಇಂದ ಹಲ್ಲು ಬೆಳ್ಳಗಾಗಲ್ಲ. ಆ ತರ ವರ್ಕ್ ಆಗಿತ್ತಂದ್ರೆ ನಾವೇ ಕ್ಲಿನಿಕಲ್ಲಿ ಯೂಸ್ ಮಾಡ್ತೀವಲ್ವಾ? ಹಣ್ಣಿನ ರಸ ಅಂದ್ರೆ ತುಂಬಾ ಅಸಿಡಿಕ್, ಅದರಿಂದ ನಿಮ್ಗೆ ಈಗ ಸೆನ್ಸಿಟಿವಿಟಿ ಆಗ್ತಾ ಇದೆ.
ಸರಿ ಮ್ಯಾಮ್, ನಾನು ತಪ್ಪು ಇನ್ಫಾರ್ಮೇಷನ್ ನೋಡಿಬಿಟ್ಟು ಹೋಮ್ ರೆಮಿಡಿ ಥರ ಟ್ರೈ ಮಾಡಿದೆ. ಇವಾಗ ನೀವು ಮಾಡೋದ್ರಲ್ಲಿ ಏನು ಡಿಫ್ರೆನ್ಸ್ ಮ್ಯಾಮ್?
ಹೇಳ್ತೀನಿ, ನಾವು ಒಂದು ಪರ್ಟಿಕ್ಯುಲರ್ ಟೈಪ್ ಜೆಲ್ ಯೂಸ್ ಮಾಡಿ Teeth whitening ಮಾಡ್ತೀವಿ. ಈ ಜೆಲ್ ಹಲ್ಲು ಜೊತೆ ರಿಯಾಕ್ಟ್ ಆಗಿ ಹಲ್ಲದು ನ್ಯಾಚುರಲ್ ಕಲರ್ ಇಂಪ್ರೂವ್ ಆಗಕ್ಕೆ ಹೆಲ್ಪ್ ಮಾಡುತ್ತೆ.
ಹಾಗಾದರೆ ಈ ಥರ ಜೆಲ್ ಫಾರ್ಮಸಿಯಿಂದ ತೊಗೊಂಡು ಮನೆಯಲ್ಲಿ ಯೂಸ್ ಮಾಡ್ಬೋದಾ ಡಾಕ್ಟ್ರೆ?
ಡಿಫರೆನ್ಸ್ ಏನಂದ್ರೆ ಕೆಮಿಕಲ್ ಕಾನ್ಸಂಟ್ರೇಷನ್ ಅಲ್ಲಿ ಡಿಫರೆನ್ಸ್ ಇದೆ. ಫಾರ್ಮಸಿಯಿಂದ ತಗೊಳ್ಳೋದಷ್ಟು ಇಫೆಕ್ಟಿವ್ ಆಗಿ ವೈಟ್ನಿಂಗ್ ಮಾಡಲ್ಲ. ಈಗ ಕ್ಲಿನಿಕಲ್ಲಿ ಅದು ಯೂಸ್ ಮಾಡೋಕೆ ಎಕ್ಸ್ಪರ್ಟೀಸ್ ಬೇಕು, ಅದರಿಂದ ಇಫೆಕ್ಟಿವ್ ಆಗಿ ವೈಟ್ನಿಂಗ್ ಸಿಗುತ್ತೆ. ನೀವು ಮನೆಯಲ್ಲಿ ಮಾಡಿದ್ರೆ ಈ ತರ ಕಾಂಪ್ಲಿಕೇಶನ್ಸ್ ಎಲ್ಲ ಆಗುತ್ತೆ.
ಹಾಂ ಸರಿ ಮ್ಯಾಮ್, ಈಗ ನಾನು ಏನು ಟ್ರೈ ಮಾಡಲ್ಲ, ನೀವು ರೆಡಿ ಮಾಡಿಕೊಡಿ.